ಇವತ್ತಿನ ರೆಸಿಪಿ ತುಂಬಾ ಸ್ಪೆಷಲ್. ಯಾಕಂದರೆ ನಾನು ನೋಡಿದ ಹಾಗೆ ಯೂಟ್ಯೂಬಲ್ಲಿ ಈವರೆಗೂ ಯಾರೂ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಯಾಕೆ ಅಂತ ವಿಡಿಯೋವನ್ನು ನೋಡ್ತಾ ಹೋದ ಹಾಗೆ ನಿಮಗೆ ಅರ್ಥ ಆಗ್ತದೆ. ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೆಸರು ಕಾಳು ಹಸಿರಾಗಿರೋದನ್ನು ನೀವು ಯಾವಾಗಲೂ ತಿಂದಿರ್ತೀರಾ, ನೋಡಿರ್ತೀರಾ, ಉಪಯೋಗಿಸಿರ್ತೀರಾ. ನಾನಿವತ್ತು ಮಾಡ್ತಾ ಇರುವಂತಹದ್ದು ಕಪ್ಪು ಹೆಸರು ಕಾಳಿನಿಂದ ಮಾಡುವಂತಹ ಒಂದು ರೆಸಿಪಿ. ನೋಡಿ, ಇದು ಈ ರೀತಿಯಾಗಿರ್ತದೆ. ನೋಡಲಿಕ್ಕೆ ಇದು ಉದ್ದಿನ ಕಾಳು ಅಂತ ಅನಿಸ್ಬೋದು, ಆದರೆ ಇದು ಕಪ್ಪು ಹೆಸರು ಕಾಳು. ಇದನ್ನು ಸಾಲಿಗ್ರಾಮದ ಕಡೆ, ಅಂದರೆ ನಮ್ಮ ಕುಂದಾಪುರದಿಂದ ಸ್ವಲ್ಪ ಉಡುಪಿ ಕಡೆ ಹೋಗುವಾಗ ಸಾಲಿಗ್ರಾಮ, ಕೋಟ ಆ ಕಡೆ ಎಲ್ಲ ಬೆಳೀತಾರೆ. ನನಗೆ ಒಬ್ರು ಕೊಟ್ಟಿದ್ದಿದ್ದು, ಅಲ್ಲಿ ಬೆಳೆದವ್ರ ಹತ್ರ ತೊಗೊಂಡು ಬಂದಿರೋದಿದು. 100 ರೂಪಾಯಿ ಇರ್ತದೆ ಕೆ ಜಿಗೆ ಅಷ್ಟೇ. ನಾನಿಲ್ಲಿ 1.5 ಕಪ್ ಆಗುವಷ್ಟು ಕಪ್ಪು ಹೆಸರು ಕಾಳನ್ನು ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಹಾಕಿ 4-5 ವಿಸಿಲನ್ನು ಮಾಡ್ಕೊಳ್ತೇನೆ. ನಾರ್ಮಲಾಗಿ ಹೆಸರು ಕಾಳು ಬೇಯುವ ಹಾಗೆ ಇದು ಬೇಯ್ತದೆ. ನೋಡಲಿಕ್ಕೆ ಮಾತ್ರ ಬಣ್ಣ ಬದಲಾಗಿರ್ತದೆ, ರುಚಿ ತುಂಬಾ ಚೆನ್ನಾಗಿರ್ತದೆ. ಹೆಸರು ಕಾಳಿಗಿಂತ ತುಂಬ ಚೆನ್ನಾಗಾಗ್ತದೆ ಇದರಿಂದ ಮಾಡುವಂತಹ ರೆಸಿಪಿ. ಚೆನ್ನಾಗಿ ಮೆತ್ತಗೆ ಬೆಂದಿದೆ ಇದು. ನಾರ್ಮಲಾಗಿ ನೀವು ಹೆಸರು ಕಾಳಿನ ಸಾರನ್ನೆಲ್ಲ ಮಾಡ್ತೀರಲ್ಲ, ಅದೇ ರೀತಿ ಇದು. ಆದರೆ ನಮ್ಮೂರಲ್ಲಿ ಯಾವ ರೀತಿ ಮಾಡ್ತೇವೆ ಅನ್ನೋದನ್ನು ನಾನಿವತ್ತು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಮೆತ್ತಗೆ ಬೆಂದಿದೆ ಇದು. ನೋಡಲಿಕ್ಕೆ ಉದ್ದಿನ ಕಾಳನ್ನು ಬೇಯಿಸಿದ ಹಾಗೆ ಅನಿಸ್ಬೋದು ನಿಮಗೆ. ಈವರೆಗೆ ನೀವು ಈ ಕಾಳನ್ನು ನೋಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿ ಬೆಂದಾದ ನಂತರ ನಾನು ಜರಡಿಯಲ್ಲಿ ಹಾಕಿ ಇದನ್ನು ಬಸ್ಕೊಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಬಸ್ಸಾರೆಲ್ಲ ಮಾಡ್ತೇವಲ್ಲ, ಅದೇ ರೀತಿಯಾಗಿ ಬಸಿದು ಮಾಡುವಂತಹ ಸಾರು ಹಾಗೆ ಪಲ್ಯವನ್ನು ನಾನಿವತ್ತು ಶೇರ್ ಮಾಡ್ತಾ ಇದ್ದೇನೆ. ನಂತರ ಆ ನೀರಿಗೆ 1.5 ಲೀಟರ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೇನೆ. ಈ ಸಾರನ್ನು ಒಂದು ದಿವಸ ಮಾಡಿಟ್ರೆ ನೆಕ್ಸ್ಟ್ ದಿವಸಕ್ಕೂ ಉಪಯೋಗಿಸ್ಬೋದು, ತುಂಬಾನೇ ರುಚಿಕರವಾಗ್ತದೆ ಕುದ್ದ ಹಾಗೆ.
ಒಂದು ತುಂಡು ಬೆಲ್ಲವನ್ನು ಹಾಕ್ಕೊಂಡಿದ್ದೇನೆ.
ನಂತರ ಅರಿಶಿಣವನ್ನು ಹಾಕಿದ್ದೇನೆ. ಹಾಗೆ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಕೈಯಲ್ಲೇ ಪೀಸ್ ಮಾಡಿ ಹಾಕಿದ್ದೇನೆ. ಇದನ್ನು ಕುದಿಲಿಕ್ಕೆ ಇಡ್ತೇನೆ. ಅಷ್ಟರಲ್ಲಿ ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡಲಿಕ್ಕೆ 2ರಿಂದ 3 ಟೇಬಲ್ ಚಮಚ ಆಗುವಷ್ಟು ಹಸಿ ಕಾಯಿ ತುರಿ, ನಂತರ ಬೇಯಿಸಿಟ್ಟಿರುವಂತಹ ಹೆಸರು ಕಾಳನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನಾನು ಒಂದು ಸೌಟಾಗುವಷ್ಟು ಹೆಸರು ಕಾಳನ್ನು ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ ಸಾರಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸಾರಿನ ಪುಡಿ ಮಾಡುವ ವಿಧಾನವನ್ನು ನಾನು ಈಗಾಗಲೇ ಶೇರ್ ಮಾಡಿದ್ದೇನೆ. ನೀವಿನ್ನು ನೋಡಿಲ್ಲ ಅಂದರೆ ಐ ಬಟನಲ್ಲಿ ಲಿಂಕನ್ನು ಹಾಕಿರ್ತೇನೆ, ನೋಡ್ಕೊಳ್ಳಿ, ಅಥವಾ ಎಂಡ್ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೇನೆ, ನೋಡಿಕೊಂಡು ನೀವು ಸಾರಿನ ಪುಡಿಯನ್ನು ಟ್ರೈ ಮಾಡ್ಬೋದು. ನೀರನ್ನು ಸೇರಿಸಿ ನುಣ್ಣಗೆ ರುಬ್ಕೊಂಡಿದ್ದೇನೆ. ಅಷ್ಟರಲ್ಲಿ ಇಲ್ಲಿ ಕುದಿಕ್ಕಿಟ್ಟಿರುವಂತಹ ನೀರು ಕೂಡ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಅದಕ್ಕೆ ರುಬ್ಬಿರುವಂತಹ ಮಸಾಲೆಯನ್ನು ಹಾಕಿದ್ದೇನೆ. ಹಾಗೆ ಮಿಕ್ಸಿ ಜಾರಿಗೆ ಮತ್ತೆ ಸ್ವಲ್ಪ ನೀರನ್ನು ಸೇರಿಸಿ ಇದಕ್ಕೆ ಹಾಕೊಂಡಿದ್ದೇನೆ. ಹಾಗೆ ಹುಣಸೆ ಹಣ್ಣಿನ ರಸ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೇನೆ. ನಾನು ಈಗಾಗಲೇ ಹೇಳಿದ ಹಾಗೆ ಒಂದು ದಿವಸ ಮಾಡಿಕೊಂಡ್ರೆ ನೆಕ್ಸ್ಟ್ ದಿವಸ ಕೂಡ ಇದನ್ನು ಬಳಸ್ಬೋದು, ತುಂಬಾ ರುಚಿಕರವಾಗಿರ್ತದೆ. ಹುರುಳಿ ಸಾರನ್ನೆಲ್ಲ ಮಾಡಿ ಊಟ ಮಾಡಿರ್ತೀರಲ್ಲ, ಅದೇ ರೀತಿ ಆಗ್ತದೆ ಇದು ಊಟ ಮಾಡಲಿಕ್ಕೆ. ನೋಡ್ಲಿಕ್ಕೂ ಕೂಡ ನಿಮಗೆ ಈಗ ಇದು ಹುರುಳಿ ಸಾರಿನ ಹಾಗೆ ಕಾಣಿಸ್ತಾ ಇರಬಹುದು.
ಹಸಿಮೆಣಸನ್ನು ಹಾಕಿ ಮಾಡಬಹುದು ಇದನ್ನ, ಆಗ ಅದರ ಕಲರ್ ಕಪ್ಪಾಗಿ ಬರ್ತದೆ, ಈ ಬಣ್ಣದಲ್ಲಿ ಬರೋದಿಲ್ಲ. ಒಣ ಮೆಣಸನ್ನು ಹಾಕಿರೋದ್ರಿಂದ ಈ ಬಣ್ಣದಲ್ಲಿ ಬರ್ತದೆ. ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನುವಾಗ ಕೊನೆಯಲ್ಲಿ ಇದಕ್ಕೊಂದು ಬೆಳ್ಳುಳ್ಳಿಯ ಒಗ್ಗರಣೆಯನ್ನ ಮಾಡಿ ಸಾರಿಗೆ ಹಾಕೊಂಡ್ರೆ ರುಚಿ ರುಚಿಯಾದಂತಹ ಕಪ್ಪು ಹೆಸರು ಕಾಳಿನ ಸಾರು ರೆಡಿ ಆಗ್ತದೆ. ತುಂಬಾನೇ ಸ್ಪೆಷಲ್ ಅಲ್ವಾ ಇದು. ಖಂಡಿತ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ 4 ಜನರಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನಿಮಗೆ ಈ ಕಾಳಿನ ಪರಿಚಯ ಇತ್ತಾ ಇಲ್ವಾ ಅಂತ. ಈಗ ಇದರಿಂದ ಪಲ್ಯವನ್ನು ಮಾಡಲಿಕ್ಕೆ ಬಾಣಲೆಯಲ್ಲಿ ಎಣ್ಣೆಯನ್ನು ಬಿಸಿಗಿಟ್ಟು ಸ್ವಲ್ಪ ಸಾಸಿವೆ ಹಾಗೆ ಉದ್ದಿನಬೇಳೆಯನ್ನು ಹಾಕಿ ಒಗ್ಗರಣೆ ಚಟಪಟ ಅಂದ ನಂತರ ಕಟ್ ಮಾಡಿರುವಂತಹ ಹಸಿಮೆಣಸು, ಕರಿಬೇವಿನ ಸೊಪ್ಪು, ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೇನೆ. ಇದರ ಜೊತೆಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ತಾ ಇದ್ದೇನೆ, ಹಾಗೆ ಜಜ್ಜಿರುವಂತಹ ಬೆಳ್ಳುಳ್ಳಿಯನ್ನು ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಎಣ್ಣೆಯಲ್ಲಿ ಒಗ್ಗರಣೆ ಎಲ್ಲ ಚೆನ್ನಾಗಿ ಬಾಡಿದ ನಂತರ ಬೇಯಿಸಿಟ್ಟಿರುವಂತಹ ಹೆಸರು ಕಾಳನ್ನು ಇದಕ್ಕೆ ಹಾಕೊಳ್ತಾ ಇದ್ದೇನೆ. ನಂತರ ತುರಿದಿರುವಂತಹ ಹಸಿ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುಳಿಗೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಬಿಸಿಯಾಗುವ ತನಕ ಒಲೆ ಮೇಲಿಟ್ಟು ಮಗುಚ್ಕೊಂಡ್ರೆ ರುಚಿಯಾದಂತಹ ಸಿಂಪಲ್ ಆದಂತಹ ಒಂದು ಪಲ್ಯ ಕೂಡ ರೆಡಿ ಆಗ್ತದೆ. ಊಟ ಮಾಡಲಿಕ್ಕೆ ತುಂಬಾ ಚೆನ್ನಾಗಾಗ್ತದೆ. ಖಂಡಿತ ಈ ರೆಸಿಪಿಗೊಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ಈ ಕಡೆ ಬಂದಾಗ, ನೀವು ಈ ಊರಿನವರಲ್ಲ ಅಂತ ಅಂದರೆ ಈ ಕಡೆ ಬಂದಾಗ ವಿಚಾರಿಸಿ ಅಂಗಡಿಗಳಲ್ಲಿ ತಗೊಂಡು ಹೋಗಿ ನೀವು ಈ ರೆಸಿಪಿಯನ್ನು ಮಾಡ್ಬೋದು. ತುಂಬಾ ಘಮಘಮವಾಗಿ ಚೆನ್ನಾಗಿ ಬರ್ತದೆ. ಊಟದ ತಟ್ಟೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಉಪ್ಪು, ಉಪ್ಪಿನಕಾಯಿ, ಮಿಡಿ ಉಪ್ಪಿನಕಾಯಿಯನ್ನು ಯಾವ ರೀತಿಯಾಗಿ ಮಾಡ್ತೇವೆ ನಮ್ಮ ಮನೆಯಲ್ಲಿ ಅಂತ ನಾನೀಗಾಗಲೇ ವಿಡಿಯೋವನ್ನು ಶೇರ್ ಮಾಡಿದ್ದೇನೆ. ಅದನ್ನು ಕೂಡ ಲಿಂಕನ್ನು ಹಾಕಿರ್ತೇನೆ, ನೋಡಿಕೊಂಡು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಈಗ ಮಾಡಿರುವಂತಹ ಪಲ್ಯ, ಸಾರು, ಮೊಸರು, ಮಾವಿನ ಹಣ್ಣು, ಕೆಂಪಕ್ಕಿಯ ಅನ್ನ, ಮೇಲ್ಗಡೆಯಿಂದ ಬಿಸಿ ಬಿಸಿಯಾಗಿರುವ ಕಪ್ಪು ಹೆಸರು ಕಾಳಿನ ಸಾರು ಹಾಕಿ ಊಟ ಮಾಡ್ತಾ ಇದ್ದರೆ ಆಹಾ ಎಷ್ಟು ಚೆನ್ನಾಗಿರ್ತದೆ ಅಲ್ವಾ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.